shivamogga ದ kuvempu ರಂಗಮಂದಿರದಲ್ಲಿ ಜನವರಿ ಹನ್ನೆರಡರಂದು ಸತ್ಯವನ್ನೇ ಹೇಳುತ್ತೇನೆ ಅನ್ನುವ ನಾಟಕ ಪ್ರದರ್ಶನ ಆಗುತ್ತೆ. ಕೊಡಗಿನ ರಂಗಭೂಮಿ ಟ್ರಸ್ಟ್ ಮತ್ತು ಸಮರ್ಥ ಭಾರತ ಸಹಯೋಗದಲ್ಲಿ ಜನವರಿ ಹನ್ನೆರಡು ಸಂಜೆ ಐದು ಮೂವತ್ತಕ್ಕೆ ನಾಟಕ ಪ್ರದರ್ಶನ ಆಗುತ್ತೆ ಅಂತ ನಾಟಕ ರಚನೆಕಾರ ಹಾಗೂ ನಿರ್ದೇಶಕ ಅಡ್ಡಂಡ ಕಾರ್ಯಪ್ಪ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ಕುರಿತು ಮಾಹಿತಿ ಕೊಟ್ಟರು.
ಚಂದ್ರ ಬೋಸ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ವೀರ ಸಾವರ್ಕರ್, ಈ ಆರು ಜನರನ್ನ ನಾವು ಆಯ್ಕೆ ಮಾಡಿಕೊಂಡು ಈ ಹೀರೋಗಳು ಅಂತ ಕರಿತೀವಿ. ಸ್ವಾತಂತ್ರ್ಯದ ಪೂರ್ವದಲ್ಲಿ ಮತ್ತು ನಂತರ ಇದ್ದ ಹೀರೋಗಳು. ಇವರು ಒಂದೊಂದು ಕಾರಣಕ್ಕೆ ಬಹಳ ಖ್ಯಾತಿಯನ್ನು ಪಡೆದವರು. ಈ ಆರು ಜನರಿಂದಲೇ ಸತ್ಯಗಳನ್ನು ಹೊರ ಹಾಕಿಸುವ ಪ್ರಯತ್ನವನ್ನು ಮಾಡಿದೆ. ಇದಕ್ಕಾಗಿ ಒಂದು ಆತ್ಮಸಾಕ್ಷಿಯ ನ್ಯಾಯಾಲಯ ಅಂತ ನಾವು ಒಂದು ಕಾಲ್ಪನಿಕ ನ್ಯಾಯಾಲಯವನ್ನು ಸೃಷ್ಟಿ ಮಾಡಿ ಇವರಿಗೆ ಸಮನ್ಸ್ ಕೊಟ್ಟು ಇವರ ಆರು ಜನರನ್ನು ನ್ಯಾಯಾಲಯಕ್ಕೆ ಕರೆಸೋದು, ಕರೆಸಿ ಆ ಕಟಕಟೆಯಲ್ಲಿ ನಿಲ್ಲಿಸಿ ಅವರಿಗೆ ಪ್ರಶ್ನೆಗಳನ್ನು ವಕೀಲರು, ಜಡ್ಜಿ ಎಲ್ಲ ಸೇರಿ, ಜಡ್ಜ್ ಒಬ್ಬರ ರೈತ ಒಬ್ಬ ಜಡ್ಜ್ ಆಗಿರ್ತಾನೆ. ಹೀಗೆ ಅನೇಕ ಸತ್ಯಗಳನ್ನು ಹೇಳಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಆದರೆ ಎಲ್ಲೂ ಕೂಡ ಅವರು ಹೇಳುವ ಸಂಭಾಷಣೆಗಳು, ಮಾತುಗಳು ಸೃಷ್ಟಿಯಲ್ಲ ಅಥವಾ ನಾಟಕಕಾರನ ಸ್ವಂತ ಕಲ್ಪನೆಯ ಮೂಸೆಯಿಂದ ಬಂದದಲ್ಲ. ಚರಿತ್ರೆಯ ಭಾಗಗಳಲ್ಲಿ, ಚರಿತ್ರೆಯ ಪುಸ್ತಕಗಳಲ್ಲಿ, ಪಬ್ಲಿಕ್ ಡೊಮೈನಿಯಲ್ಲಿ ಏನಿದೆ ಅದನ್ನು ಹೆಕ್ಕಿ ಹೆಕ್ಕಿ ನಾವು ತೆಗೆದು ಈ ಸತ್ಯವನ್ನೇ ಹೇಳ್ತೇನೆ ನಾಟಕವನ್ನು ನಿರೂಪಿಸಿದ. ಸುಮಾರು ಮೂರು ಗಂಟೆಗಳ ನಾಟಕ ಇದು. ಅದರ ಮಧ್ಯೆ ಒಂದು ಹತ್ತು ನಿಮಿಷದ ವಿರಾಮ ಇದೆ, ಸೇರಿಕೊಂಡು ಮೂರು ತಾಸುಗಳ ನಾಟಕ. ಈಗಾಗಲೇ ಇಪ್ಪತ್ತು ಪ್ರದರ್ಶನಗಳನ್ನು ಈ ನಾಟಕ ಕಂಡಿದೆ. ಮೈಸೂರಿನಲ್ಲಿ ನಿರಂತರವಾಗಿ ಹತ್ತು ಪ್ರದರ್ಶನ ಫುಲ್ ಹೌಸಲ್ಲಿ ನಡೆದಿದೆ. ಸೋಲ್ಡ್ ಔಟ್ ಟಿಕೆಟ್ ಹೇಳೋ ರೀತಿಯಲ್ಲೇ ನಡೆದಿದೆ. ನಂತರ ನಾವು ಸ್ವಲ್ಪ ಎಲ್ಲ ಕಡೆ ಹೋಗಬೇಕು ಅಂತ ತೀರ್ಮಾನ ಮಾಡಿ ರಂಗಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಚಾಮರಾಜನಗರ, ಮಂಡ್ಯ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು, ಈಗ ಹದಿನಾರು ಹದಿನೇಳು ಬೆಂಗಳೂರಿನಲ್ಲೂ ಕೂಡ ಶೋ ಇದೆ. ಎಂಟನೇ ತಾರೀಕಿಗೆ ಹಾಸನದಲ್ಲಿದೆ. ನಂತರ ನಾವು ಇಲ್ಲಿ shivamogga ಕ್ಕೆ ಬರ್ತಾ ಇದ್ದೇವೆ ಹನ್ನೆರಡನೇ ತಾರೀಕಿಗೆ. shivamogga ದಲ್ಲಿ kuvempu ರಂಗಮಂದಿರದಲ್ಲಿ, ಕಲಾಕ್ಷೇತ್ರ kuvempu ರಂಗಮಂದಿರ, ಅಲ್ಲಿ ಸಂಜೆ ಐದೂವರೆಗೆ ನಮ್ಮ ಅವತ್ತು ವಿವೇಕಾನಂದ ಜಯಂತಿ ಕೂಡ ಆಗಿರೋದ್ರಿಂದ ಆ ದಿನ ಭಾಳ ಒಳ್ಳೆಯ ದಿನ ಅಂತ ನಮಗೆ ಸಿಕ್ತದು ಬಿಡಿ. ಕಲಾಮಂದಿರವು ಕೂಡ ನಮಗೆ ಖಾಲಿ ಇರೋದಿಲ್ಲ, ಫುಲ್ಲಾಗಿ ಇರ್ತದೆ ಇಯರ್ ಇಯರ್ ಇಡೀ. ಹಾಗಾಗಿ ಆ ವಿವೇಕಾನಂದ ಜಯಂತಿಯ ದಿನವೇ ನಮಗೆ ಸಿಕ್ಕಿರೋದ್ರಿಂದ ಆ ದಿನ ನಾವು ಇದನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ದಿನ ಅದರಲ್ಲಿ ವಿಶೇಷ ಆಹ್ವಾನಿತರು ಅಂತೇಳಿ ಬ ಒಂದಷ್ಟು ಪಾಸ್ಗಳನ್ನು ಕೊಡಲಾಗಿದೆ. ಇನ್ನು ಕೇವಲ ಇಪ್ಪತ್ತೈದು ರೂಪಾಯಿ ಎಲ್ಲರೂ ನೋಡುವಂಗಾಗಲಿ, ಎಲ್ಲ ಸ್ಟೂಡೆಂಟ್ಸ್ಗಳು ನೋಡುವಂಗಾಗಲಿ ಅಂತ ಇಪ್ಪತ್ತೈದು ರೂಪಾಯಿ ಟಿಕೆಟನ್ನು ಇಟ್ಟಿದ್ದೇವೆ. ಸುಮಾರು ಎಂಟುನೂರು ಆಸನಗಳ ವ್ಯವಸ್ಥೆ ಇರುವ.